ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಬಂಧುಗಳೇ, ಆರಂಭದಲ್ಲೇ ಒಂದು ವಿಚಾರವನ್ನ ಹೇಳಬೇಕು ಅಂದ್ರೆ, ದರ್ಶನ್ ಅಂಡ್ ಗ್ಯಾಂಗ್ ಇದ್ದಾರಲ್ಲ, ಇವರು ಮನುಷ್ಯರಾಗೋದಕ್ಕೆ ಯಾವುದೇ ಕಾರಣಕ್ಕೂ ಲಾಯಕ್ಕಿಲ್ಲ. ಇವರೆಲ್ಲರೂ ಕೂಡ ರಾಕ್ಷಸರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಕೇಳ್ಕೊಳ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಗ್ಯಾಂಗ್ ಅನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಹೌದು, ರೇಣುಕಾಸ್ವಾಮಿ ಮಾಡಿದ್ದು ತಪ್ಪು, ಎಲ್ಲೂ ಕೂಡ ಸರಿ ಅಂತ ಸಮರ್ಥನೆ ಮಾಡಿಕೊಳ್ತಾ ಇಲ್ಲ. ರೇಣುಕಾಸ್ವಾಮಿ ರೀತಿಯಲ್ಲೇ ನೂರಾರು ಮಂದಿ ಮೆಸೇಜ್ ಅನ್ನ ಹಾಕ್ತಿರ್ತಾರೆ, ಕಮೆಂಟ್ಸ್ ಅನ್ನ ಹಾಕ್ತಿರ್ತಾರೆ. ಆದ್ರೆ ಕೇವಲ ಅದೊಂದು ಕಾರಣಕ್ಕಾಗಿ ಈ ರೀತಿಯಾದಂಥ ಬರ್ಬರವಾದಂಥ ಕೊಲೆ, ಆ ರೇಣುಕಾಸ್ವಾಮಿ ಅತ್ಯಾಚಾರ ಮಾಡಿರಲಿಲ್ಲ, ಕೊಲೆ ಮಾಡಿರಲಿಲ್ಲ, ಅಥವಾ ಇನ್ನೇನೋ ಮಾಡಿರಲಿಲ್ಲ. ಮೆಸೇಜ್ ಹಾಕಿದ ಕಾರಣಕ್ಕಾಗಿ, ಕಾಮೆಂಟ್ಸ್ ಹಾಕದ ಎನ್ನುವ ಕಾರಣಕ್ಕಾಗಿ ಎಷ್ಟು ಭೀಕರವಾಗಿ ಕೊಂದಿದ್ದಾರೆ ಅಂದ್ರೆ ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಬಂಧುಗಳ, ಒಂದಷ್ಟು ಕ್ಲಿಯರ್ ಆಗಿರುವಂತ ಫೋಟೋಸ್ ಇದೀಗ ಬಿಡುಗಡೆ ಆಗಿದೆ. ಆ ಫೋಟೋಸ್ ಅನ್ನ ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದನ್ನು ನೋಡಿದ ನಂತರವೂ ಕೂಡ ನೀವು ಸಮರ್ಥನೆ ಮಾಡಿಕೊಳ್ತೀರಿ ಅಂತಾದ್ರೆ ನನ್ನ ಬಳಿ ಯಾವುದೇ ಕಾರಣಕ್ಕೂ ಉತ್ತರ ಇಲ್ಲ. ಓಕೆ, ಜೊತೆಗೆ ಇನ್ನೊಂದಷ್ಟು ಬೆಳವಣಿಗೆಯ ಬಗ್ಗೆಯೂ ಕೂಡ ಹೇಳಿ ಅದಾದ ನಂತರ ಆ ಫೋಟೋಸ್ ವಿಚಾರಕ್ಕೆ ಬರೋಣ. ಪ್ರಮುಖ ಬೆಳವಣಿಗೆ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ pavitra gowda ಜೈಲು ಸೇರಿದ್ರೆ ದರ್ಶನ್ ಸೇರಿದಂತೆ 4 ಮಂದಿ ಇದೀಗ ಪೊಲೀಸ್ ಕಸ್ಟಡಿಗೆ ಮತ್ತೊಮ್ಮೆ ತೆಗೆದುಕೊಳ್ಳಲಾಗಿದೆ ಅಥವಾ ಪೊಲೀಸ್ ಕಸ್ಟಡಿಯ ಅವಧಿ ವಿಸ್ತರಣೆ ಆಗಿದೆ. ಮತ್ತೊಂದು ಬೆಳವಣಿಗೆ ಅಂದ್ರೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಖಡಕ್ ಆದಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಮತ್ತೊಂದು ಬೆಳವಣಿಗೆ ಅಂದ್ರೆ ಈ ಪ್ರಕರಣದಲ್ಲಿ ಇದೀಗ 70 ಲಕ್ಷ ವಹಿವಾಟಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನೇನು ಅಂತ ಗಮನಿಸ್ತಾ ಹೋಗೋಣ. ಇದೊಂದು ವಿಡಿಯೋ ನೋಡಿದ್ರೆ ನೀವು ಮತ್ತೆ ಮತ್ತೆ ನ್ಯೂಸ್ ಚಾನಲ್ ನೋಡುವಂತ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ನಾನು ಹೊತ್ತು ತರುವಂತ ಕೆಲಸವನ್ನ ಮಾಡ್ತೀನಿ. ಒಂದು ವೇಳೆ ನಿನ್ನೆ ಮೊದಲಿಗೆ ಏನೇನಾಯ್ತು ಅಂತ ಚುಟುಕಾಗಿ ಹೇಳ್ತೀನಿ, ಯಾಕಂದ್ರೆ ನಿನ್ನೆಯ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಕಸ್ಟಡಿ ಅವಧಿ ಅಂತ್ಯ ಆದಂತ ಕಾರಣಕ್ಕಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. SPP Prasannakumar ಹಾಗೆ ದರ್ಶನ್ ಪರ ವಕೀಲರು, ಬೇರೆ ಬೇರೆ ಆರೋಪಿಗಳ ಪರ ವಕೀಲರು ಇವರೆಲ್ಲರೂ ಕೂಡ ವಾದ ಪ್ರತಿವಾದವನ್ನ ಆರಂಭಿಸಿದ್ರು. SPP Prasannakumar, Darshan ಸೇರಿದಂತೆ 4 ಆರೋಪಿಗಳು ತಮ್ಮ ಕಸ್ಟಡಿಗೆ ಬೇಕು ಅಂತ ಕೇಳ್ತಾರೆ. ಆ ಕಡೆ ಇದ್ದಂತ ಲಾಯರ್ ಇಲ್ಲ, ಕಸ್ಟಡಿಗೆ ಬೇಡ, ಈಗಾಗಲೇ 10 ದಿನ ಕಸ್ಟಡಿ ಆಗಿದೆ, ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡಿ ಎನ್ನುವ ರೀತಿಯಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಈ ರೀತಿಯ ವಾದ ಪ್ರತಿವಾದ ನಡೀತು. ಇನ್ನೇನು ಜಡ್ಜ್ ಅವರ ವಾದಕ್ಕೆ ಕನ್ವಿನ್ಸ್ ಆಗಿ ಜಡ್ಜ್ಮೆಂಟ್ ಬರೆಸಬೇಕು ಎನ್ನುವ ಸಂದರ್ಭದಲ್ಲಿ SPP Prasannakumar ತಮ್ಮ ವಾದದ ತೀಕ್ಷ್ಣತೆಯನ್ನ ಇನ್ನಷ್ಟು ಜಾಸ್ತಿ ಮಾಡ್ತಾರೆ. ಯಾಕೆ ಈ 4 ಮಂದಿ ಬೇಕು ಅನ್ನೋದನ್ನ ನೀಟಾಗಿ ಅವರು ವಿವರಿಸ್ತಾ ಹೋಗ್ತಾರೆ. ಅದಕ್ಕೆ ಅವರು ಕೊಟ್ಟಂತ ಪ್ರಮುಖವಾದಂತ ಕಾರಣ ಏನಪ್ಪಾ ಅಂದ್ರೆ, ನಟ ದರ್ಶನ್ ಒಟ್ಟಾರೆಯಾಗಿ 70 ಲಕ್ಷದಷ್ಟು ವಹಿವಾಟನ್ನು ನಡೆಸಿದ್ದಾರೆ. ಮೋಹನ್ ರಾಜ್ ಅನ್ನುವಂಥವರಿಂದ ಹೆಚ್ಚು ಕಡಿಮೆ 40 ಲಕ್ಷ ರೂಪಾಯಿ ತಕ್ಷಣಕ್ಕೆ ಸಾಲದ ರೂಪದಲ್ಲಿ ಪಡೆದುಕೊಂಡಿದ್ದಾರೆ. ಹೀಗಾಗಿ ಆ ಹಣದ ಮೂಲವನ್ನ ಕೆದಕುವಂತ ಕೆಲಸವನ್ನ ಮಾಡಬೇಕು. ಜೊತೆಗೆ ಮೋಹನ್ ರಾಜ್ ಬಳಿ ದರ್ಶನ್ ಏನಂತ ಹೇಳಿದ್ರು ಅಂದ್ರೆ, ಮೋಹನ್ ರಾಜ್ ಬಳಿ ನಾವು ಕೊಲೆ ಮಾಡಿದ್ವಿ ಅಂತ ಹೇಳಿದ್ರ, ಅಥವಾ ನಮ್ಮ ಹುಡುಗರು ಕೊಲೆ ಮಾಡಿದ್ರು ಅಂತ ಹೇಳಿದ್ರ, ಯಾವ ಕಾರಣಕ್ಕಾಗಿ ತಕ್ಷಣಕ್ಕೆ ಹಣವನ್ನ ಪಡೆದುಕೊಂಡಿದ್ರು, ಅದೆಲ್ಲವನ್ನೂ ಕೂಡ ವಿಚಾರಿಸಬೇಕು. ದರ್ಶನ್ ಮನೆಯಲ್ಲಿ 37 ಲಕ್ಷದಷ್ಟು ಹಣ ಪತ್ತೆಯಾಗಿದ್ರೆ, ವಿಜಯಲಕ್ಷ್ಮಿ ಮನೆಯಲ್ಲಿ 3 ಲಕ್ಷ ಹಣ ಪತ್ತೆಯಾಗಿದೆ. ವಿಜಯಲಕ್ಷ್ಮಿಗೆ ಪೊಲೀಸ್ ಠಾಣೆಗೆ ಕರೆದು ವಿಚಾರಣೆ ನಡೆಸಿದ್ದು ಕೂಡ ಅದೇ ಕಾರಣಕ್ಕಾಗಿ ವಿಜಯಲಕ್ಷ್ಮಿ ಹಣವನ್ನ ತಂದು ಕೊಟ್ಟಿದ್ದಾರೆ. ಹೀಗಾಗಿ ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಕ್ಲಾರಿಟಿ ಬೇಕಾಗಿದೆ ಎನ್ನುವಂತ ವಿಚಾರವನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಈ 40 ಲಕ್ಷ ಜೊತೆಗೆ ಪ್ರದೋಷ್ ಕೈಯಲ್ಲಿ 30 ಲಕ್ಷ ದರ್ಶನ್ ಒಟ್ಟಾರೆ 70 ಲಕ್ಷದಷ್ಟು ಇಲ್ಲಿ ವಹಿವಾಟು ನಡೆದಿದೆ. ಅಂದ್ರೆ ಒಂದು ಕೊಲೆ ಪ್ರಕರಣವನ್ನ ಮುಚ್ಚಿ ಹಾಕೋದಿಕ್ಕೆ 70 ಲಕ್ಷ ವಹಿವಾಟು, 70 ಲಕ್ಷದಷ್ಟು ವಹಿವಾಟನ್ನ ನಡೆಸಿಲ್ಲ ಅಂತ ಆದರೆ, ಅಂದ್ರೆ ನಡೆಸಿದ್ದಾರೆ ಅಂತ ಆದ್ರೆ ದರ್ಶನ್ ಪಾತ್ರ ಅದು ಎಷ್ಟರ ಮಟ್ಟಿಗೆ ಇರಬಹುದು ಅನ್ನೋದನ್ನ ನೀವೆಲ್ಲರೂ ಕೂಡ ಊಹೆ ಮಾಡಿಕೊಳ್ಳಿ. ಹೀಗಾಗಿ ಅದೊಂದು ಇಲ್ಲಿ ಪ್ರಮುಖವಾದಂಥ ಪಾಯಿಂಟ್. ಜೊತೆಗೆ ಈ ಪ್ರದೋಷ್ ಜೊತೆಗೆ ಮತ್ತೊಬ್ಬ ವ್ಯಕ್ತಿ ಬಂದಿದ್ದಂತೆ, ಆತ ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿದೆ. ಆತ ಈ ಕೊಲೆ ಪ್ರಕರಣವನ್ನ ಕಣ್ಣಾರೆ ಕಂಡಂತಹ ವ್ಯಕ್ತಿ, ಅದನ್ನು ಪತ್ತೆ ಹಚ್ಚಬೇಕಾಗಿದೆ. ಹಾಗೆ ಆರೋಪಿ ವಿನಯ್ಗೆ ಆ ಕೊಲೆ ನಡೀತಲ್ಲ, ಆ ದೃಶ್ಯ ಇತ್ತಲ್ಲ, ಅದರ ವಿಡಿಯೋವನ್ನ ಯಾರೊಬ್ರು ಕಳಿಸ್ಕೊಟ್ಟಿದ್ದಾರಂತೆ, ಅದು ಯಾರು ಅಂತ ಪತ್ತೆ ಹಚ್ಚಬೇಕಾಗಿದೆ. ಹೀಗಾಗಿ ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಅದಕ್ಕೂ ಮಿಗಿಲಾಗಿ SPP ಇಲ್ಲಿ ಮುಂದೆ ಇಟ್ಟಂತ ವಾದ ಏನಪ್ಪಾ ಅಂದ್ರೆ, ಈ ಘಟನೆಯಲ್ಲಿ ಪ್ರತ್ಯಕ್ಷದರ್ಶಿ ಸಾಕ್ಷಿ ಇದ್ದಾರೆ, ಐ ವಿಟ್ನೆಸ್ ಇದ್ದಾರೆ, ಒಬ್ರು ನೋಡಿದ್ದಾರೆ, ನಾವು ಅವ್ರನ್ನ ಕರ್ಕೊಂಡು ಬರ್ತೇವೆ, ಹೀಗಾಗಿ 4 ದಿನ ಕಾಲ ಕಸ್ಟಡಿಗೆ ಬೇಕು ಅಂತ ಹೇಳಿ ಅವರು ವಾದವನ್ನ ಮಂಡಿಸ್ತಾರೆ. ಕೊನೆಯದಾಗಿ ಜಡ್ಜ್ 2 ದಿನಗಳ ಕಾಲ ಅವರ ಕಸ್ಟಡಿಗೆ ಕೊಡ್ತಾರೆ, ಪೊಲೀಸ್ ಕಸ್ಟಡಿಗೆ ಕೊಡ್ತಾರೆ. ಅಂದ್ರೆ ಈ ಕೇಸ್ನ ಮತ್ತೊಂದು ಹೈಲೈಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇಲ್ಲಿ ಐ ವಿಟ್ನೆಸ್ ಒಬ್ರು ಇದ್ದಾರೆ, ಪ್ರತ್ಯಕ್ಷದರ್ಶಿ ಒಬ್ರು ಇದ್ದಾರೆ. ಯಾರು ಅನ್ನೋದು ಈಗ ಎಲ್ಲರಲ್ಲೂ ಕೂಡ ಇರುವಂತ ಕುತೂಹಲ. ಹೀಗಾಗಿ ಈ ಪ್ರಕರಣ ಇನ್ನಷ್ಟು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. SPP Prasanna Kumar ಅವರ ವಾದಕ್ಕೆ ಅವರ ಎದುರುಗಡೆ ಇದ್ದಂತ ಲಾಯರ್ಸ್ಗಳಿಗೆ ಇನ್ಯಾವುದೇ ಪಾಯಿಂಟ್ಸ್ ಕೂಡ ಇರಲಿಲ್ಲ. ಹೀಗಾಗಿ ಜಡ್ಜ್ ಕನ್ವಿನ್ಸ್ ಆಗ್ಲೇಬೇಕಾಯ್ತು. ಈ 4 ಮಂದಿಯನ್ನ ಇದೀಗ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ರೆ ನಾವು ತೀರಾ ಈ ಪ್ರಕರಣದ ಬಗ್ಗೆ ಗಂಭೀರತೆ ಹಾಗೆ ಹೀಗೆ ಅಂತ ಹೇಳಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಯಾವುದೇ ಪ್ರಕರಣ ಆದ್ರೂ ಕೂಡ 10ಕ್ಕಿಂತ ಜಾಸ್ತಿ ದಿನ ಪೊಲೀಸ್ ಕಸ್ಟಡಿಗೆ ಕೊಡೋದಿಲ್ಲ. 14 ದಿನ ಕಾನೂನಲ್ಲಿ ಅವಕಾಶ ಇದೆ, ಆದ್ರೆ 10ಕ್ಕಿಂತ ಜಾಸ್ತಿ ದಿನ ಕೊಡೋದಿಲ್ಲ. ಆದ್ರೆ ಇಲ್ಲಿ 12 ದಿನಗಳ ಕಾಲ ಕೊಡ್ತಿದ್ದಾರೆ ಅಂದ್ರೆ ಪ್ರಕರಣದ ಗಂಭೀರತೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಜೊತೆಗೆ ಈ 4 ಆರೋಪಿಗಳ ಪಾತ್ರ ಈ ಕೇಸ್ನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಇದೆಯಂತೆ. ದರ್ಶನ್, ಅದೇ ರೀತಿಯಾಗಿ ಪ್ರದೋಷ್, ಅದೇ ರೀತಿಯಾಗಿ ಧನ್ರಾಜ್, ಅದೇ ರೀತಿಯಾಗಿ ವಿನಯ್ ಎನ್ನುವಂತ ಆರೋಪಿ, ಇವರ ವಿಚಾರಣೆ ಇನ್ನಷ್ಟು ಬೇಕಾಗಿದೆ. ಜೊತೆಗೆ ಹೊಸ ಹೊಸ ವಿಚಾರಗಳು ಇದರಲ್ಲಿ ಹೊರಗಡೆ ಬರ್ತಿದ್ದಾವೆ ಅಂತ. ಹಾಗೆ SPPಯ ಮತ್ತೊಂದು ಪ್ರಮುಖವಾದಂತ ವಾದ ಏನಪ್ಪಾ ಅಂದ್ರೆ, ಈ ಕೊಲೆ ಆಗ್ತಾ ಇದ್ದ ಹಾಗೆ ದರ್ಶನ್ ಒಂದಷ್ಟು ಪ್ರಭಾವಿಗಳಿಗೆ, ಒಂದಷ್ಟು ರಾಜಕಾರಣಿಗಳಿಗೆ, ಸಚಿವರಿಗೆ ಫೋನ್ ಮಾಡಿ ಹೀಗೀಗಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಆ ಸಚಿವರು ಯಾರು, ಆ ರಾಜಕಾರಣಿಗಳು ಯಾರು, ಅವರನ್ನು ನಾವು ಬಿಡೋದಿಲ್ಲ, ಅವರಿಗೂ ನೋಟಿಸ್ ಅನ್ನ ಕಳಿಸ್ತೀವಿ, ಅವರ ವಿಚಾರಣೆಯು ಕೂಡ ನಡಿಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ರು. ಹೀಗಾಗಿ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಈ ರೀತಿಯಾಗಿ ನಿನ್ನೆ ಬಹಳ ಸ್ವಾರಸ್ಯಕರವಾದಂತಹ ವಾದ ಪ್ರತಿವಾದ ನಡೀತು, ಸಾಕಷ್ಟು ವಿಚಾರಗಳಲ್ಲೂ ಕೂಡ ಪ್ರಸ್ತಾಪ ಆಯಿತು. ಕೊನೆಯದಾಗಿ ಒಂದು ಕನ್ಕ್ಲೂಷನ್ಗೆ ಬಂದಿದ್ದಾರೆ, ಅಥವಾ ಒಂದು ಕೊನೆಯದಾಗಿ ಒಂದು ವಾದವೂ ಕೂಡ ಅಲ್ಲಿ ಬಹಳ ಗಮನ ಸೆಳೀತು. ಅದೇನಪ್ಪಾ ಅಂದ್ರೆ, ಈ ಎಲ್ಲದಕ್ಕೂ ಕೂಡ ಸಂಚು ರೂಪಿಸಿದ್ದು pavitra gowda ಅಂತ. ಈ ಘಟನೆ ಆಗಿದೆ, ಇಷ್ಟೆಲ್ಲ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಿದೆ ಅಂದ್ರೆ ಅದಕ್ಕೆ ಮೂಲವಾದಂತ ಕಾರಣ pavitra gowda. ಯಾಕಂದ್ರೆ pavitra gowda ಒಳಗಿದ್ದಂತ ಹಠ ಇತ್ತಲ್ಲ, ಆ ದ್ವೇಷ ಇತ್ತಲ್ಲ, ಅದನ್ನ pavitra gowda ಕಕ್ಕುವಂತ ಕೆಲಸವನ್ನ ಮಾಡಿದ್ರು. ಅದಕ್ಕೆ ಇವರೆಲ್ಲರನ್ನು ಕೂಡ ಆಕೆ ದಾಳವಾಗಿ ಬಳಸಿಕೊಂಡು ಬಿಟ್ಲು ಅಂತ ಹೇಳಿ. ಅಂದ್ರೆ ಆಕೆ ಹೇಳ್ತಾ ಇದ್ಲಂತೆ, ಹೊಡೀರಿ, ಚೆನ್ನಾಗಿ ಹೊಡೀರಿ, ಚೆನ್ನಾಗಿ ಬುದ್ಧಿ ಕಲಿಸಿ, ಚೆನ್ನಾಗಿ ಪಾಠ ಕಲಿಸಿ ಅಂತ ಹೇಳಿ. ಆಕೆ ಆ ಪ್ರಚೋದನೆ ಇತ್ತಲ್ಲ, ಆಕೆ ಆ ಪ್ರಚೋದನಾತ್ಮಕ ಮಾತುಗಳಿಂದ ಉಳಿದಂತವ್ರ ಪ್ರಚೋದನೆಗೊಳಗಾಗಿ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ, ಆತನ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾರೆ. ಇದು ಆಗಿರುವಂತ ಸಂಗತಿ. ಹಾಗೆ ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ನಿನ್ನೆ ನಾನು ಆಗ್ಲೇ ಹೇಳಿದ ಹಾಗೆ ಸಚಿವ ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯನವರು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಎಲ್ಲ ಸಚಿವರಿಗೂ ಕೂಡ ವಾರ್ನ್ ಮಾಡ್ತಾರೆ, ದಯವಿಟ್ಟು ದರ್ಶನ್ ಹೆಸರನ್ನ ಹೇಳ್ಕೊಂಡು ಯಾರು ಕೂಡ ಬರಬೇಡಿ, ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗತ್ತೆ. ಇನ್ನು ಮುಂದೆ ದರ್ಶನ್ ವಿಚಾರ ಅಪ್ಪಿ ತಪ್ಪಿಯೂ ಕೂಡ ಪ್ರಸ್ತಾಪ ಆಗಬಾರದು. ಸಾರ್ವಜನಿಕವಾಗಿಯೂ ಕೂಡ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಚರ್ಚೆ ಮಾಡಬೇಡಿ, ಯಾವುದೇ ರೀತಿಯಲ್ಲೂ ಕೂಡ ಮಾತಾಡಬೇಡಿ, ತುಟಿ ಪಿಟಿಕ್ ಅನ್ನಬೇಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಆ ಫೋಟೋಸ್ಗಳನ್ನ ನೋಡಿ, ಆ ವಿಡಿಯೋಸ್ಗಳನ್ನ ನೋಡಿ ಶಾಕ್ಗೆ ಒಳಗಾಗಿಬಿಟ್ಟಿದ್ದಾರೆ. ಎಂತಹ ಕ್ರೂರಿಗಳಪ್ಪ ಎನ್ನುವಂಥ ಮಾತನ್ನ ಹೇಳಿಬಿಟ್ರಂತೆ. ಇಂತಹ ಕ್ರೂರತನವನ್ನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ ಎನ್ನುವಂಥ ವಿಚಾರವನ್ನ ಸಿದ್ದರಾಮಯ್ಯನವರು ಪ್ರಸ್ತಾಪ ಮಾಡ್ತಾರೆ. ಈ ಕಾರಣಕ್ಕಾಗಿ ಅವರು ಹೇಳಿದ್ರು, ದಯವಿಟ್ಟು ಸಮರ್ಥನೆ ಮಾಡ್ಕೊಳ್ಳೋಕೆ ಬರಬೇಡಿ, ಕಾನೂನು ಹೇಗೆ ನಡೆಯುತ್ತೋ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ಲಿ, ನಾವೆಲ್ಲರಿಗೂ ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ, ಅವ್ರು ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡಲಿ, ಆನಂತರ ಗಮನಿಸೋಣ, ಅದಕ್ಕೂ ಮುನ್ನ ಯಾರು ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಬರಬೇಡಿ ಅಂತ ಹೇಳಿ ಸ್ಪಷ್ಟವಾದಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಆಗಿರುವಂತ ಬೆಳವಣಿಗೆ. ಇನ್ನು ಕಾದು ನೋಡೋಣ ಈ ಪ್ರಕರಣ ಯಾವ್ಯಾವ ರೀತಿಯಲ್ಲಿ ಸಾಗ್ತಾ ಹೋಗುತ್ತೆ ಅಂತ ಹೇಳಿ. ಹೊಸ ಹೊಸ ವಿಚಾರವೂ ಕೂಡ ಹೊರಗಡೆ ಬರ್ತಾ ಇದೆ. ರೇಣುಕಾ ಸ್ವಾಮಿಯ ಮೊಬೈಲ್ ಅನ್ನ ಪತ್ತೆ ಹಚ್ಚಬೇಕಾಗಿದೆ. ಆತನ ಫೋನ್ ಅನ್ನ ಪತ್ತೆ ಹಚ್ಚಿದ ನಂತರ ಇನ್ನಷ್ಟು ವಿಚಾರಗಳು ಹೊರಗಡೆ ಬರುವಂತ ಸಾಧ್ಯತೆ ಇದೆ. ಮೋರಿಗಿನ ತೆಗೆದುಕೊಂಡು ಹೋಗಿ ಎಸ್ತಿದ್ದಾರಂತೆ, ಆದ್ರೆ ಸಾಕಷ್ಟು ಹುಡುಕಾಟವನ್ನು ನಡೆಸಿದ್ರು ಕೂಡ ಇಲ್ಲಿವರೆಗೂ ಪತ್ತೆಯಾಗಿಲ್ಲ. ಜೊತೆಗೆ ಈ 70 ಲಕ್ಷದ ವಿಚಾರ ಇವೆಲ್ಲವೂ ಕೂಡ ಇದೀಗ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಕಾದು ನೋಡೋಣ. ಸದ್ಯ pavitra gowda ಸೇರಿದಂತೆ 13 ಆರೋಪಿಗಳು ಜುಡಿಷಿಯಲ್ ಕಸ್ಟಡಿ ಜೈಲಿಗೆ ಸೇರಿದ್ರೆ 4 ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿ ಕಂಟಿನ್ಯೂ ಆಗ್ತಿದ್ದಾರೆ. ಪೊಲೀಸ್ ಕಸ್ಟಡಿ ಅಂದ್ರೆ ಮಾನಸಿಕವಾದಂಥ ಟಾರ್ಚರ್, ದೈಹಿಕ ಬಳಲಿಕೆ, ನಿರಂತರವಾದಂಥ ವಿಚಾರಣೆ ಎಲ್ಲವನ್ನೂ ಕೂಡ ಫೇಸ್ ಮಾಡಬೇಕಾಗತ್ತೆ. ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್, ಸ್ವಲ್ಪ ಮಟ್ಟಿಗೆ ರಿಲೀಫ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ದರ್ಶನ್ ಮತ್ತೆ ಪವಿತ್ರ ಗೌಡಗೆ ಸದ್ಯಕ್ಕಂತೂ ಜಾಮೀನು ಸಿಗೋದಿಲ್ಲ. SPP Prasanna Kumar ಅವರ ಖಡಕ್ಕಾದಂಥ ವಾದವನ್ನ ಗಮನಿಸ್ತಾ ಇದ್ರೆ, ಅವರು ಮುಂದೆ ಇಡ್ತಿರುವಂತ ಒಂದಷ್ಟು ಪಾಯಿಂಟ್ಸ್ಗಳನ್ನ ಗಮನಿಸ್ತಾ ಇದ್ರೆ ತಕ್ಷಣಕ್ಕಂತೂ ಇವರಿಗೆ ಜಾಮೀನು ಸಿಗೋದಾಗ್ಲಿ, ಜೊತೆಗೆ ಈ ಪ್ರಕರಣದಿಂದ ಬಚಾವಾಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಶಿಕ್ಷೆಯನ್ನ ಅನುಭವಿಸಲೇಬೇಕು. ಆ ಪರಿಯಾಗಿ SPP Prasanna Kumar ತಮ್ಮ ವಾದವನ್ನ ಮುಂದಿಡ್ತಾ ಇದ್ದಾರೆ. ನೋಡೋಣ ಇದೆಲ್ಲವೂ ಕೂಡ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಹೊಸ ಹೊಸ ವಿಚಾರಗಳು ಬಂದಾಗ ಅದನ್ನು ಕೂಡ ಕಂಪ್ಲೀಟ್ ಆಗಿ ಗಮನಿಸ್ತಾ ಹೋಗೋಣ. ಯಾವ್ದಾದ್ರು ಸಚಿವರ ಹೆಸರು ಬರ್ಬೋದಾ, ಯಾವ್ದಾದ್ರು ಪ್ರಭಾವಿ ರಾಜಕಾರಣಿಗಳ ಹೆಸರು ಬರ್ಬೋದಾ, ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಹಾಗೆ ಗಮನಿಸಬೇಕಾದಂತಹ ವಿಚಾರ ಏನಪ್ಪಾ ಅಂದ್ರೆ, ನಿನ್ನೆ ಕೋರ್ಟ್ನಲ್ಲಿ ಇದ್ದಂತ ಒಂದಷ್ಟು ವಕೀಲರು ಹೇಳ್ತಾ ಇದ್ರು, ನಮಗೆ ಬೇಕಾದಂತ ವಕೀಲರು ಹೇಳ್ತಾ ಇದ್ರು, ಆರಂಭದಲ್ಲಿ ನಾವು ದರ್ಶನ್ರನ್ನ ಗಮನಿಸಿದ್ದಕ್ಕೂ ಈಗ ಬಹಳ ವ್ಯತ್ಯಾಸ ಆಗ್ಬಿಟ್ಟಿದೆ. ಆರಂಭದಲ್ಲಿ ದರ್ಶನ್ ಮುಖದಲ್ಲಿ ಆ ಕ್ಷಣಕ್ಕೂ ಒಂದು ಆಟಿಟ್ಯೂಡ್ ಇತ್ತು, ಒಂದು ರೀತಿಯಾದಂಥ ಅಹಂಕಾರ, ದರ್ಪ, ಹೇಗಾದ್ರೂ ಬಚಾವಾಗ್ತೀನಿ ಎನ್ನುವಂತ ಇದು ಕಾಣಿಸ್ತಾ ಇತ್ತು ಫೇಸಲ್ಲಿ. ಫೇಸ್ ಆರಾಮಾಗಿ ಎಲ್ಲರನ್ನೂ ಕೂಡ ರೀಡ್ ಮಾಡಬಹುದು. ಆದ್ರೆ ಈಗ ದರ್ಶನ್ ಆ ರೀತಿಯಾಗಿ ಇಲ್ಲ, ಸಂಪೂರ್ಣವಾಗಿ ಬಳಲಿ ಬೆಂಡಾಗಿ ಬಿಟ್ಟಿದ್ದಾರೆ. ಸಂಪೂರ್ಣವಾಗಿ ಆ ಅಹಂಕಾರ, ದರ್ಪ ಎಲ್ಲವೂ ಕೂಡ ಜರ್ರಂತ ತಲೆಯಿಂದ ಕಾಲಿಗೆ ಬಂದು ಬಿಟ್ಟಿದೆ, ಯಾವುದು ಕೂಡ ಇಲ್ಲ. ಈಗ ಸಾಮಾನ್ಯ ಆರೋಪಿಗಳು ಹೇಗಿರ್ತಾರೋ ದರ್ಶನ್ ಕೂಡ ಅದೇ ರೀತಿಯಾಗಿ ಕಾಣ್ತಿದ್ದಾರೆ ಅಂತ ವಕೀಲರು ಹೇಳ್ತಾ ಇದ್ರು. ಹಿಂಗೆ ಹೋಗ್ತಾ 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 ಪೊಲೀಸರ ವಿಚಾರಣೆಯನ್ನು ಫೇಸ್ ಮಾಡ್ತಾ ಮಾಡ್ತಾ ಎಲ್ಲವೂ ಕೂಡ ಇಳಿದು ಹೋಗುತ್ತೆ. ನಾನು ಕೂಡ ಸಾಮಾನ್ಯ ಅಂತ ಅನ್ಸೋದಿಕ್ಕೆ ಶುರುವಾಗುತ್ತೆ. ಇದೆಲ್ಲವನ್ನು ಕೂಡ ಬದಿಗಿಡೋಣ. ಇದೀಗ ಮೇನ್ ಪಾರ್ಟಿಗೆ ಬರ್ತೀನಿ. ಸಿದ್ದರಾಮಯ್ಯ ಒಂದು CCTV footage ಅನ್ನ ನೋಡಿ ಶಾಕ್ಗೆ ಒಳಗಾಗ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಕೂಡ ಶಾಕ್ಗೆ ಒಳಗಾಗ್ಬಿಟ್ಟಿದ್ದಾರೆ. ದರ್ಶನ್ ಅನ್ನ ಅರೆಸ್ಟ್ ಮಾಡುವ ಸಂದರ್ಭದಲ್ಲೂ ಕೂಡ ಅದೇ ಫೂಟೇಜ್ ಅನ್ನ ತೋರಿಸಿದ್ದು. ಆದ್ರೆ ಆ ಫೂಟೇಜ್ ಹೊರಗಡೆ ರಿಲೀಸ್ ಮಾಡುವ ಹಾಗಿಲ್ಲ, ಯಾಕಂದ್ರೆ ಅದು ಆ ಸಾಕ್ಷಿಯ ಗಂಭೀರತೆಯನ್ನು ಕಳ್ಕೊಂಡು ಬಿಡುತ್ತೆ. ಕೋರ್ಟ್ ಮುಂದೆ ಮಾತ್ರ ಅದನ್ನ ಪ್ರೆಸೆಂಟ್ ಮಾಡೋದಕ್ಕೆ ಸಾಧ್ಯ. ಜೊತೆಗೆ ಆ ಗುಂಪಿನಲ್ಲಿ ಒಬ್ಬರು ವಿಡಿಯೋವನ್ನ ಮಾಡ್ಕೊಂಡಿದ್ರಂತೆ, ಅದಕ್ಕೋಸ್ಕರವೂ ಕೂಡ ಇದೀಗ ಹುಡುಕಾಟ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇದೆಲ್ಲವೂ ಕೂಡ ಇಲ್ಲಿವರೆಗೆ ಆಗಿರುವಂತೆ ಬೆಳವಣಿಗೆ. ಈಗ ಫೋಟೋಸ್ ವಿಚಾರಕ್ಕೆ ಬರ್ತೀನಿ. ಇಲ್ಲಿವರೆಗೆ ನಮಗೆ ಕ್ಲಾರಿಟಿ ಇರುವಂತಹ ಫೋಟೋಸ್ ಸಿಕ್ಕಿರ್ಲಿಲ್ಲ, ಅಂದ್ರೆ ಒಂದೆರಡು ಫೋಟೋಸ್ ಅನ್ನ ನೀವು ಗಮನಿಸಿರ್ತೀರಿ. ಹಾಗೆ ಆರಂಭದಲ್ಲೇ ಹೇಳ್ತೀನಿ, ಈ ಫೋಟೋಸ್ ಅನ್ನ ನೀವೆಲ್ಲರೂ ಕೂಡ ಗಮನಿಸಲೇಬೇಕು. ಆದ್ರೆ ನಮ್ಮ ವಿಡಿಯೋವನ್ನ ಮಹಿಳೆಯರು ನೋಡ್ತಿರ್ತಾರೆ, ಮಕ್ಕಳು ನೋಡ್ತಿರ್ತಾರೆ. ಈ ಕಾರಣಕ್ಕಾಗಿ ನಾನು ಆ ಫೋಟೋವನ್ನ ಬ್ಲರ್ ಮಾಡದೆ ತೋರಿಸೋಕೆ ಸಾಧ್ಯ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸಿ. ಅದೇ ರೀತಿಯಾಗಿ ಯೂಟ್ಯೂಬ್ ಕೂಡ ಅದನ್ನ ಇದು ಮಾಡೋದಿಲ್ಲ. ಯೂಟ್ಯೂಬ್ ಆ ರೀತಿಯಾಗಿ ಏನಾದರೂ ನಾವು ತುಂಬಾ ಕ್ರೂರವಾಗಿರುವಂಥ ಫೋಟೋಸ್ಗಳನ್ನು ಹಾಕಿಬಿಟ್ರೆ ನಮ್ಮ ಚಾನಲ್ಗೂ ಕೂಡ ಸಮಸ್ಯೆ ಆಗುತ್ತೆ. ಹೀಗಾಗಿ ನಾವು ವಿತೌಟ್ ಬ್ಲರ್ ಹಾಕೋದಿಕ್ಕಾಗೋದಿಲ್ಲ. ಆದ್ರೆ ನಿಮ್ಗೊಂದು ಸಲಹೆ ಏನಪ್ಪಾ ಅಂದ್ರೆ, ನೋಡಬೇಕು ಅಂತ ಅಂದ್ಕೊಂಡಂಥವರಿಗೆ, ದರ್ಶನ್ ಕ್ರೂರತೆ ಹೇಗಿದೆ ಅಂತ ತಿಳ್ಕೊಳ್ಬೇಕಾದಂಥವರಿಗೆ, ನೀವು ಯಾರಾದ್ರೂ ಫ್ರೆಂಡ್ಸ್ ಮೂಲಕ ಆ ಫೋಟೋಸ್ ಅನ್ನು ತರಿಸ್ಕೊಳ್ಳಿ. ನಿಮ್ಮಲ್ಲಿ ಒಂದಷ್ಟು ಜನ ಈಗಾಗಲೇ ನೋಡಿರ್ಬೋದು, ಇನ್ನೊಂದಷ್ಟು ಜನರಿಗೆ ನೋಡುವ ಕುತೂಹಲ ಇದ್ರೆ ತರಿಸ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನರಿಗೆ ಈಗಾಗಲೇ ಆ ಫೋಟೋಸ್ಗಳು ರೀಚ್ ಆಗಿದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದಾವೆ. ಹೀಗಾಗಿ ನಾನು ಮತ್ತೆ ಮತ್ತೆ ಹೇಳ್ತೀನಿ, ದಯವಿಟ್ಟು ಅದನ್ನು ತರಿಸ್ಕೊಂಡು ಒಮ್ಮೆ ನೋಡಿ. ನೋಡುವಷ್ಟರ ಮಟ್ಟಿಗೆ ಹೃದಯ ಗಟ್ಟಿಯಾಗಿದ್ರೆ ನೋಡಿ. ಒಂದಷ್ಟು ಫೋಟೋಸ್ ಅಂತೂ ನೋಡೋದಕ್ಕೆ ಸಾಧ್ಯ ಆಗಲ್ಲ ರೀ. ಒಂದು ಫೋಟೋದಲ್ಲಿ ನಾನು ಇದು ಹೇಳೋದಕ್ಕೆ ಕಷ್ಟ ಆಗುತ್ತೆ. ತುಂಬಾ ಜನ ಮಹಿಳೆಯರು ನೋಡ್ತಿರ್ತೀರಿ, ಮಕ್ಕಳು ನೋಡ್ತಿರ್ತೀರಿ, ಆದ್ರೆ ಹೇಳಲೇಬೇಕು ಅನಿವಾರ್ಯ. ಇಲ್ಲಾಂದ್ರೆ ನಿಮ್ಗೆ ಯಾರಿಗೂ ಅದು ಏನು ಅಂತ ಅರ್ಥ ಆಗೋದಿಲ್ಲ, ತೀವ್ರತೆ ಅರ್ಥ ಆಗೋದಿಲ್ಲ. ಆತನ ವೃಷಣದ ಬೀಜ ಇರುತ್ತೆ ನೋಡಿ, ಅದು ಹೊರಗಡೆ ಬಂದುಬಿಟ್ಟಿದೆ. ಏನು ಅಂತ ಅರ್ಥ ಆಯ್ತು ಅಂದ್ಕೊಳ್ತೀನಿ. ವೃಷಣದ ಬೀಜ ಹೊರಗಡೆ ಬಂದುಬಿಟ್ಟಿದೆ. ಒಬ್ಬ ಪುರುಷ ಅಂದಾಗ ಆತನ ದೇಹದಲ್ಲಿ ವೀಕ್ನೆಸ್ ಪಾಯಿಂಟ್ ಅಂದ್ರೆ ಅದೇ. ಅಲ್ಲಿ ಸಣ್ಣದಾಗಿ ಪೆಟ್ಟು ಬಿದ್ರೂ ಕೂಡ ಯಾರಿಗೂ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಜೀವ ಹೋದ ರೀತಿಯಲ್ಲಿ ಫೀಲ್ ಆಗಿಬಿಡುತ್ತೆ. ಅಂಥದ್ರಲ್ಲಿ ಆತನ ಆ ವೃಷಣದ ಬೀಜ ಕಿತ್ತು ಹೊರಗಡೆ ಬಂದ್ಬಿಟ್ಟಿದೆ. ನಂಗೆ ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಹಾಗೆ ಇನ್ನೊಂದಷ್ಟು ಫೋಟೋಸ್ಗಳನ್ನು ಗಮನಿಸ್ತಾ ಹೋಗೋಣ ಏನೇನು ಅಂತ. ಫೋಟೋ ನಂಬರ್ 1, ಈ ಫೋಟೋದಲ್ಲಿ ಏನಿದೆ ಅಂದ್ರೆ, ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಮಾತ್ರ ಸಾಧ್ಯ, ಫೋಟೋ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕೈಯಿನ ಫೋಟೋವನ್ನ ನೀಟಾಗಿ ತೆಗೆದು ಬಿಟ್ಟಿದ್ದಾರೆ. ಕೈಯಿನ ಈ ಭಾಗ ಇದೆಯಲ್ಲ, ಈ ಭಾಗಕ್ಕೆ ನೀಟಾಗಿ ಕರೆಂಟ್ ಶಾಕ್ ಅನ್ನ ಕೊಟ್ಟುಬಿಟ್ಟಿದ್ದಾರೆ. ನೀವು ಮನೇಲಿ ಅರ್ಥಿಂಗ್ ಆದಾಗ ಅಥವಾ ಇನ್ನೇನೋ ಆದಾಗ ಎಲ್ಲೋ ಸಣ್ಣ ಸಣ್ಣದ ಕರೆಂಟ್ ಹೊಡ್ಸ್ಕೋತಿರ್ತೀರಿ. ಸಣ್ಣದ ಕರೆಂಟ್ ಹೊಡಿತು ಅಂದ್ರೆ ಏನಾಗ್ಬಿಡುತ್ತೆ ಹೇಳಿ, ಇಡೀ ದೇಹನೇ ಒಂದು ರೀತಿಯಲ್ಲಿ ಶೇಕ್ ಆದಂಗೆ ಆಗಿಬಿಡುತ್ತೆ, ನಮಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಆ ಮಗ್ಗರ್ ಮಷೀನನ್ನ ಇಟ್ಕೊಂಡು ನೀಟಾಗಿ ಇಲ್ಲಿ ಪ್ರೆಸ್ ಮಾಡಿಬಿಟ್ಟಿದ್ದಾರೆ, ಕರೆಂಟ್ ಕೊಟ್ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಆತನಿಗೆ ಬ್ರೈನ್ ಹ್ಯಾಮರೇಜ್ ಆಗಿ ರಕ್ತಸ್ರಾವಾಗಿ ಆತ ಪ್ರಾಣವನ್ನ ಕಳ್ಕೊಂಡಿರೋದು. ಆ ಥರ ಕರೆಂಟ್ ಕೊಟ್ಟಾಗ ಹೇಗಾಗಿರ್ಬೇಡ ಹೇಳಿ. ಆಕಸ್ಮಿಕವಾಗಿ ಎಲ್ಲೋ ಕರೆಂಟ್ ತಗುಲುತ್ತು ಅಂದ್ರೆ ಅದು ಏನೋ ಆಕಸ್ಮಿಕ ಅಂದ್ಬಿಡ್ಬೋದು. ಆತ ಈಗ ಕೈ ಕಟ್ಟಾಕಿರ್ತಾರೆ. ಕೈ ಕಟ್ಟಾಕಿದ ಸಂದರ್ಭದಲ್ಲಿ ಮಗ್ಗರ್ ಮಿಷನ್ ತಂದ್ಕೊಂಡು ಹೆದರ್ಸಿದಾಗ ಕೊಡ್ತೀವಿ ನೋಡು ಕೊಡ್ತೀವಿ ನೋಡು ಅಂತ ಹೆದರ್ಸಿ ಕೊನೆ ಕೈಗೆ ಹೀಗೆ ಕೊಟ್ಟಾಗ ಹೇಗಾಗ್ಬೇಡ ಆತನ ಪರಿಸ್ಥಿತಿ. ಇದು ಮೊದಲ ಫೋಟೋ. ಆ ಕೈನಲ್ಲಿ ನೀಟಾಗಿ ಸ್ಪಷ್ಟವಾಗಿ ಗುರುತಿದೆ, ಕಂಪ್ಲೀಟ್ ಆಗಿ ಇಲ್ಲಿ ಮಾರ್ಕ್ ಆಗಿಬಿಟ್ಟಿದೆ, ಕಲೆ ಆಗಿಬಿಟ್ಟಿದೆ. ಇದನ್ನ ಹಾಕಿಬಿಟ್ಟಿದ್ದಾರೆ. ಫೋಟೋ ನಂಬರ್ 2, ಇಲ್ಲಿಗೆ ಕರೆಂಟ್ ಶಾಕ್ ಅನ್ನು ಕೊಟ್ಬಿಟ್ಟಿದ್ದಾರೆ.
ಇಲ್ಲಿ ಕರೆಂಟ್ ಶಾಕನ್ನು ಕೊಟ್ಟರೆ ಆ ದೇಹ ಹೇಗಾಗಬಹುದು? ನನ್ನ ಪ್ರಕಾರ ವಿಲ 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 ಅಂತ ಆತ ಒದ್ದಾಡಿರ್ತಾನೆ. ಹೆಚ್ಚು ಕಡಿಮೆ ಅಷ್ಟೊತ್ತಿಗೆ ಆತನಿಗೆ ಪ್ರಾಣ ಹೋದ ಹಾಗಾಗ್ಬಿಡುತ್ತೆ. ಇಲ್ಲಿ ಕಂಪ್ಲೀಟ್ ಆಗಿ ಆತನಿಗೆ ಗಾಯ ಆಗಿಬಿಟ್ಟಿದೆ. ಈ ಭಾಗದಲ್ಲಿ, ಈ ಪಾರ್ಟ್ನಲ್ಲಿ, ಸಾರಿ, ಈ ಪಾರ್ಟ್ನಲ್ಲಿ ಕಂಪ್ಲೀಟ್ ಆಗಿ ಆತನಿಗೆ ಆ ಕಲೆ ನಮಗೆ ಕಾಣಿಸ್ತಾ ಇದೆ. ಮೂರನೇ ಫೋಟೋ ಅಂತೂ ಮನುಷ್ಯನಾದಂತವನಿಗೆ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೂಗಿನ ಮೂಳೆ ಇದೆಯಲ್ಲ, ಅದನ್ನು ಮುರಿದು ಹಾಕಿಬಿಟ್ಟಿದ್ದಾರೆ. ಈ ಮೂಗನ್ನೇ ಹೆಚ್ಚು ಕಡಿಮೆ ತೆಗೆದು ಬಿಟ್ಟಿದ್ದಾರೆ. ಅಂದ್ರೆ ಆ ರೀಪೀಸ್ ಇತ್ತಲ್ಲ, ರೀಪೀಸ್ನಲ್ಲಿ ಮೂಗಿಗೆ ಪದೇ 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 ಹೊಡೆದಂತ ಕಾರಣಕ್ಕಾಗಿ ಆ ಮೂಳೆ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಕಟ್ಟಾಗಿ ಬಿಟ್ಟಿದೆ. ಮತ್ತೆ ಈ ಪಾರ್ಟ್ ಕಂಪ್ಲೀಟ್ ಆಗಿ ಹೊರಗಡೆ ಬಂದಿದೆ. ಅದು ನಾಯಿಗಳು ಕಚ್ಚಿದ್ದು ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಈ ಪಾರ್ಟ್ ಅಂತೂ ಕಂಪ್ಲೀಟ್ ಆಗಿ ಹೊರಗಡೆ ಬಂದುಬಿಟ್ಟಿದೆ. ಆತನ ಮುಖ ಅಂತ ಪತ್ತೆ ಹಚ್ಚೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗೆ ಮುಂದಿನ ಫೋಟೋವನ್ನ ಗಮನಿಸಿದಾಗ, ಆಗ ಹೇಳಿದ್ನಲ್ಲ, ಒಂದು ಕೈ ಮಾತ್ರ ಹೇಳಿದೆ, ಎರಡನೇ ಕೈನಲ್ಲೂ ಕೂಡ ಆತನಿಗೆ ಆ ಮಾರ್ಕ್ ಇದೆ, ಕರೆಂಟ್ ಶಾಕ್ನ ಮಾರ್ಕ್ ಇದೆ. ಜೊತೆಗೆ ಎರಡು ಕಾಲಿಗೂ ಕೂಡ ಸುಟ್ಟ ರೀತಿಯಲ್ಲಿ ಗಾಯ ಆಗಿದೆ. ಕಬ್ಬಿಣದ ಸಲಾಕಿಯನ್ನ ಕಾಯಿಸಿ ಬರೆ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಬರೆ ಕೊಡೋದ್ರ ಜೊತೆ ಜೊತೆಗೆ ಕರೆಂಟ್ನಿಂದಲೂ ಕೂಡ ಎರಡೂ ಕಾಲಿಗೆ ಶಾಕ್ ಅನ್ನ ಮತ್ತೆ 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 ಕೊಟ್ಟು ಬಿಟ್ಟಿದ್ದಾರೆ. ಎರಡು ಕೈಗೆ ಅಂದ್ರೆ ಕಟ್ ಹಾಕಿ ಏನು ಮಾಡಿದ್ದಾರೆ ಅಂದ್ರೆ, ಈ ಕೈಗೊಮ್ಮೆ ಶಾಕು, ಈ ಕೈಗೊಮ್ಮೆ ಶಾಕು, ಇಲ್ಲೊಮ್ಮೆ ಕರೆಂಟ್ ಶಾಕು, ಇಲ್ಲೊಮ್ಮೆ ಕರೆಂಟ್ ಶಾಕು, ಒಟ್ಟಾರೆಯಾಗಿ ದೇಹದ 16 ಭಾಗಕ್ಕೆ ಏನೋ ಕರೆಂಟ್ ಶಾಕ್ ಅನ್ನು ಕೊಟ್ಟಿದ್ದಾರಂತೆ, ಆ ರೀತಿಯಾಗಿ ಕೊಟ್ಟಿದ್ದಾರೆ. ಹಾಗೆ ಮುಂದಿನ ಫೋಟೋವನ್ನು ಗಮನಿಸಿದ್ರೆ ಬೆನ್ನಿನ ಗಾಯವನ್ನ ಯಪ್ಪ ಅದನ್ನು ಹೇಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಅದು ಎಷ್ಟು ಬರೆ ಬಿದ್ದು ಬಿಟ್ಟಿದೆ ಅಂದ್ರೆ ಹೇಳಕ್ ಕಷ್ಟ. ಯಾವುದೋ ನಾಯಿಗೆ ತಗೊಂಡು ಹೊಡಿತಾರಲ್ಲ, ಅಥವಾ ಯಾವುದೋ ಹಸುಗೆ ಹಿಡ್ಕೊಂಡು ಹೊಡಿತಾರೆ ನೋಡಿ, ಹಸುಗಳಿಗೆಲ್ಲ ತಡ್ಕೊಳ್ಳುವಂಥ ಕೆಪಾಸಿಟಿ ಇರುತ್ತೆ, ಆದ್ರೆ ಮನುಷ್ಯನಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆ ಬೆಲ್ಟಿನ ಮಾರ್ಕ್ ಒಂದಷ್ಟು ಕಡೆಯಲ್ಲಿದೆ, ದೊಣ್ಣೆಯ ಮಾರ್ಕ್ ಒಂದಷ್ಟು ಕಡೆಗಳಲ್ಲಿದೆ, ಬೆನ್ನಿಗೂ ಕೂಡ ಕರೆಂಟ್ ಶಾಕ್ ಅನ್ನ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಮಾರ್ಕ್ ಆಗಿ ಬಿಟ್ಟಿದೆ. ನನ್ನ ಪ್ರಕಾರ ಅಲ್ಲೇ ಆಲ್ಮೋಸ್ಟ್ ಪ್ರಾಣ ಹೊರಟೋಗ್ಬಿಟ್ಟಿತ್ತು. ನಿಮ್ಮನ್ನೆಲ್ಲೋ ಒಂದು ಕಡೆ ಹೀಗೆ ಮಲಗಿಸ್ಬಿಟ್ಟು ಬೆನ್ನಿಗೆ ರಪ್ಪ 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 ಅಂತ ಬಾರಿಸೋದಿಕ್ಕೆ ಶುರು ಮಾಡ್ಬಿಟ್ರೆ ಹೇಗಾಗಬೇಡ. ಈತದು ಹೆಂಗ್ ತಡ್ಕೊಂಡು ಅಷ್ಟೊತ್ತವರೆಗೆ ಯಪ್ಪಪ್ಪಪ್ಪಪ್ಪ ನರಕವನ್ನು ಕಂಡುಬಿಟ್ಟಿದ್ದಾನೆ, ಭೂಮಿಯ ಮೇಲೆ ನರಕವನ್ನು ಕಂಡುಬಿಟ್ಟಿದ್ದಾನೆ ಈತ. ನನ್ನ ಪ್ರಕಾರ ಇಲ್ಲಿವರೆಗೆ ಯಾರಿಗೂ ಈ ಥರ ಹಿಂಸೆ ಕೊಟ್ಟಿರಂಗಿಲ್ಲ. ಅತ್ಯಾಚಾರ ಆರೋಪಿಗಳಿಗೆ, ಕೊಲೆ ಆರೋಪಿಗಳಿಗೆ, ಮಾಡಬಾರ್ದಂಥ ಕೃತ್ಯವನ್ನು ಮಾಡಿದಂಥವರಿಗೂ ನನ್ನ ಪ್ರಕಾರ ಈ ಪರಿಯಾಗಿ ಟಾರ್ಚರ್ ಕೊಟ್ಟಿರೋದಕ್ಕೆ ಸಾಧ್ಯ ಇಲ್ಲ. ಮುಂದಿನ ಫೋಟೋವನ್ನು ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಆತನ ಕಿವಿಯೇ ಹೊರಟೋಗ್ಬಿಟ್ಟಿದೆ. ನಾನು ಅದಕ್ಕೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲ್ಲ ಬಿಡಿ. ಅದಾದ ಬಳಿಕ ಮತ್ತೊಂದು ಫೋಟೋ, ಅದರಲ್ಲಿ ಇಡೀ ದೇಹ ಕಾಣಿಸ್ತಾ ಇದೆ. ದೇಹದ ಎಲ್ಲ ಕಡೆಗಳಲ್ಲೂ ಕೂಡ ಮಾರ್ಕ್ ಆಗಿದೆ. ಅಂದ್ರೆ ಕಾಲನ್ನು ತೋರ್ಸಕ್ ಸಾಧ್ಯ ಆಗ್ತಿಲ್ಲ ಕ್ಯಾಮ್ರಾದಲ್ಲಿ. ಪಾದ ಇರುತ್ತೆ ನೋಡಿ, ಪಾದದ ಒಂದು ಭಾಗಕ್ಕೆ ನೀಟಾಗಿ ಕರೆಂಟ್ ಶಾಕ್ ಅನ್ನು ಕೊಟ್ಬಿಟ್ಟಿದ್ದಾರೆ. ಈ ಫೋಟೋ ಇನ್ನೂ ಬಹಳ ಹಿಂಸೆ ಆಗ್ಬಿಡುತ್ತೆ. ಈ ಎದೆ ಭಾಗ ಇದೆಯಲ್ಲ, ಈ ಎದೆ ಭಾಗಕ್ಕೆ ಇಲ್ಲಿ ಕರೆಂಟ್ ಶಾಕ್ ಕೊಟ್ಟಂಗೆ ಕಾಣಿಸ್ತಾ ಇದೆ, ಕಂಪ್ಲೀಟ್ ಆಗಿ ಮಾರ್ಕ್ ಆಗ್ಬಿಟ್ಟಿದೆ. ಜೊತೆಗೆ ಒಂದು ದೊಣ್ಣೆ ಏನೋ ಬೆಲ್ಟು ಅನ್ಸುತ್ತೆ, ಅದರದ್ದು ಕಂಪ್ಲೀಟ್ ಮಾರ್ಕ್ ಕೂಡ ಆಗ್ಬಿಟ್ಟಿದೆ. ಇಲ್ಲಿ ಮಾರ್ಕ್ ಆಗಿದೆ, ಜೊತೆಗೆ ಇಲ್ಲೂ ಕೂಡ ಮಾರ್ಕ್ ಆಗಿದೆ. ಹೀಗಾಗಿ ಆತನ ಮೂಳೆ ಮುರಿದು ಹೋಗಿ, ಆ ಪಕ್ಕೆಲುಬು ಮುರಿದು ಹೋಗಿ ಶ್ವಾಸಕೋಶಕ್ಕೆ ಚುಚ್ಕೊಂಡು ಬಿಟ್ಟಿತ್ತಂತೆ. ಇಲ್ಲಿ ಕಂಪ್ಲೀಟ್ ಆಗಿ ಮಾರ್ಕ್ ಆಗಿದೆ ಈ ಎರಡೂ ಕಡೆಗಳಲ್ಲಿ ಕೂಡ. ಹೆಂಗ್ರಿ ಆ ಎದೆ ಭಾಗಕ್ಕೆ ತಂದು ಕರೆಂಟ್ನಲ್ಲಿ ಶಾಕ್ ಕೊಟ್ರೆ ಅದು ಹೆಂಗೆ ತಡ್ಕೊಂಡ ಮನುಷ್ಯ ಗೊತ್ತಿಲ್ಲಪ್ಪ.
ಹಾಗೆ ಈ ಫೋಟೋವನ್ನಂತೂ ಇನ್ನೂ ನೋಡೋದಕ್ಕಾಗೋದಿಲ್ಲ. ದೇಹದ ಎಲ್ಲ ಕಡೆಗಳಲ್ಲೂ ಕೂಡ ಗಾಯ ಆಗಿದೆ. ಜೊತೆಗೆ ಆತನ ಪಕ್ಕೆಲುಬು ಕಂಪ್ಲೀಟ್ ಆಗಿ ಮುರಿದು ಹೋಗಿರೋದು ನೀಟಾಗಿ ಕಾಣಿಸ್ತಾ ಇದೆ. ಹೊಟ್ಟೆಯ ಎಲ್ಲ ಭಾಗಕ್ಕೂ ಕೂಡ ಆ ಕರೆಂಟ್ನಲ್ಲಿ ಪದೇ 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 ಶಾಕ್ ಅನ್ನು ಕೊಟ್ಟುಬಿಟ್ಟಿದ್ದಾರೆ. ಹಾಗೆ ಈ ಫೋಟೋದಲ್ಲಿ ಕಾಲಿಗೆ ಆದಂತ ಗಾಯ ತುಂಬಾ ಸ್ಪಷ್ಟವಾಗಿ ನೀಟಾಗಿ ಕಾಣಿಸ್ತಾ ಇದೆ. ಕಾಲಿಗೆ ಯಾವ ರೀತಿ ಮಾಡಿದ್ದಾರಂತ. ಈ ಫೋಟೋ ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ, ತುಂಬಾ ತುಂಬಾ ವಿಕೃತವಾಗಿದೆ ಫೋಟೋ. ಜೊತೆಗೆ ತಲೆಯಲ್ಲಿ ಇದೆಯಲ್ಲ, ತಲೆಯಲ್ಲಿ ಒಂದು ಹೋಲ್ ಆಗ್ಬಿಟ್ಟಿದೆ, ಕಂಪ್ಲೀಟ್ ಹೋಲ್. ಏನ್ ರಾಡ್ ಗೀಡ್ ಹಾಕಿಬಿಟ್ಟಿದ್ರು ಏನೋ ಗೊತ್ತಾಗ್ತಿಲ್ಲಪ್ಪ. ತಲೆಗೂ ಕರೆಂಟ್ ಶಾಕ್ ಕೊಟ್ಟಿದ್ದಾರಂತೆ. ಜೊತೆಗೆ ತಲೆಯಲ್ಲಿ ಇಲ್ಲಿ ಕಂಪ್ಲೀಟ್ ಹೋಲ್ ಆಗ್ಬಿಟ್ಟಿದೆ. ಅಲ್ಲಿ ಏನ್ ರಾಡ್ ಹಾಕಿದ್ರು ಏನು ಮಾಡಿದ್ರು ತಲೆಗೆ, ಯಪ್ಪ ಹೇಳಕ್ ಸಾಧ್ಯ ಆಗ್ತಿಲ್ಲ. ಆ ತಲೆ ಒಳಗಡೆ ಅದು ಹೆಂಗ್ ಹೋಯ್ತೋ ಏನೋ. ಈ ಫೋಟೋ ಆ ವೃಷಣದ ಬೀಜ ಹೊರಗಡೆ ಬಂದ್ಬಿಟ್ಟಿದೆ, ನೋಡಕ್ ಸಾಧ್ಯ ಆಗ್ತಿಲ್ಲ ರೀ, ಇದನ್ನ ನೋಡಕ್ ಸಾಧ್ಯ ಆಗ್ತಿಲ್ಲ. ವೃಷಣದ ಬೀಜ ಕಂಪ್ಲೀಟ್ ಆಗಿ ಹೊರಗಡೆ ಬಂದಿದೆ. ಸಣ್ಣದಾಗಿ ಪೆಟ್ಟಾದ್ರಲ್ಲಿ ತಡ್ಕೊಳಕ್ ಸಾಧ್ಯ ಆಗೋದಿಲ್ಲ. ಗಂಡು ಮಕ್ಳಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಒಬ್ಬ ಸಾರಿ, ನಾನು ಈ ರೀತಿಯಾಗಿ ಮಾತಾಡಬಾರ್ದು, ಆದ್ರೆ ಏನ್ ಮಾಡೋದು, ಅನಿವಾರ್ಯ, ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ, ಇಲ್ಲಾಂದ್ರೆ ಅರ್ಥ ಆಗೋದಿಲ್ಲ ಯಾರಿಗೂ ಕೂಡ. ಮನುಷ್ಯನ ದೇಹದ ಬಗ್ಗೆ ಒಂದಷ್ಟು ಪಾರ್ಟ್ಗಳದು ಎಕ್ಸ್ಪ್ಲೇನ್ ಮಾಡ್ಲೇಬೇಕಾಗತ್ತೆ. ಕಂಪ್ಲೀಟ್ ಆಗಿ ಹೊರಗಡೆ ಬಂದ್ಬಿಟ್ಟಿದೆ. ಯಪ್ಪ, ಬಹಳ ಕಷ್ಟ ಆಗುತ್ತೆ ನೋಡೋದಕ್ಕೆ, ನಮಗೆ ಇಷ್ಟು ಹಿಂಸೆ ಆಗುತ್ತೆ. ಅದು ಹೆಂಗೆ ಸಹಿಸ್ಕೊಂಡು, ಅದು ಹೇಗಿತ್ತು ಆತನ ಪರಿಸ್ಥಿತಿ. ಮನುಷ್ಯ ಏನೇ ತಪ್ಪು ಮಾಡಿಲ್ರಿ. ಈ ಉಮೇಶ್ ರೆಡ್ಡಿ ಅಂಥವ್ರು ಎಲ್ಲ 18-20 ಅತ್ಯಾಚಾರಗಳನ್ನು ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಈ ಕ್ಷಣಕ್ಕೂ ಗಲ್ಲು ಶಿಕ್ಷೆ ಆಗಿಲ್ಲ. ಯಾಕಂದ್ರೆ ಕಾನೂನು ಪ್ರಕ್ರಿಯೆಗೆ ನಿರಂತರ ಒಳಪಡಿಸ್ತಾ ಇದ್ದಾರೆ. ಈ ಸೈನೈಡ್ ಮೋಹನ್ ಆತ ಮಾಡಿದಂಥ ಕೃತ್ಯ ಸಾಮಾನ್ಯ ಅಲ್ಲ, ಆತನೂ ಕೂಡ ನಿರಂತರವಾಗಿ ಕಾನೂನು ಪ್ರಕ್ರಿಯೆಗೆ ಒಳಪಡಿಸ್ತಾನೆ ಇದ್ದಾರೆ. ಈತ ಒಂದು ಫೋಟೋ ಕಳಿಸ್ತಾ, ಒಂದು ಮೆಸೇಜ್ ಮಾಡ್ದ, ಕಾಮೆಂಟ್ಸ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ಈ ಪರಿಯಾದಂಥ ಚಿತ್ರಹಿಂಸೆಯ ಅಬ್ಬಬ್ಬಬ್ಬಬ್ಬಬ್ಬ, ಮನುಷ್ಯರಾಗೋದಿಕ್ಕೆ ಲಾಯಕ್ಕೆ ಇಲ್ಲ. ಅವರೆಲ್ಲರೂ ಕೂಡ ರಾಕ್ಷಸರೇ, ರಾಕ್ಷಸರ ಇನ್ನೊಂದು ರೂಪ. ಈ ಯಾವುದೋ ದೇವಲೋಕದಲ್ಲಿ ಹಿಡಿದ್ರು ಅನ್ಸುತ್ತೆ, ಅಲ್ಲಿ ಯಾವುದೋ ಶಾಪ ಕೊಟ್ಟು ರಾಕ್ಷಸ ರೂಪವನ್ನು ಪಡ್ಕೊಂಡು ಈ ಭೂಮಿಗೆ ಬಂದ ಹಾಗೆ ಕಾಣಿಸ್ತಾ ಇದೆ ಅವರೆಲ್ಲರೂ ಕೂಡ. ಆ ಪರಿಯಾದಂಥ ರಾಕ್ಷಸಿ ಕೃತ್ಯ ಇದು ಮಾಡೋಕ್ಕೆ ಆಗಲ್ಲ. ನಿಮ್ಮಲ್ಲಿ ತುಂಬಾ ಜನರ ಪ್ರಶ್ನೆ, ನಿಮ್ಮ ಹೆಂಡತಿ ಕಳಿಸಿದ್ರೆ ಬಿಟ್ಬಿಡ್ತೀರಾ, ನಿಮ್ಮ ಅಕ್ಕನ್ ಕಳಿಸಿದ್ರೆ ಬಿಟ್ಬಿಡ್ತೀರಾ, ಹಂಗೆ ಹಿಂಗೆ ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಮಾಡ್ತಾರೆ. ಅರ್ಥನೇ ಇಲ್ಲ ಅದಕ್ಕೆಲ್ಲದಕ್ಕೂ ಕೂಡ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ನೀವು ಆರಾಮಾಗಿ ಮನೇಲಿ ಕುತ್ಕೊಳ್ತೀನಿ ಅಂದ್ರೆ ಯಾರೇ ಕಳಿಸ್ತಾರೆ ಅದನ್ನೆಲ್ಲವನ್ನು ಕೂಡ. ಬೇಡ ನಿಮಗೆ ಸೋಷಿಯಲ್ ಮೀಡಿಯಾ ಬೇಡ, ಸಾರ್ವಜನಿಕ ಜೀವನ ಬೇಡ, ಸುಮ್ಮನೆ ಮನೇಲಿ ಕುತ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ, ನಮಗೆ ಸಾರ್ವಜನಿಕ ಜೀವನ ಬೇಕು, ಸ್ಟಾರ್ಡಮ್ ಬೇಕು, ಅದು ಬೇಕು, ನಮಗೆ ದರ್ಶನ್ ಎನ್ನುವಂಥ ವ್ಯಕ್ತಿಯ ಗಂಡನಾಗಿ ಬರಬೇಕು, ಆತನ ಜೊತೆಗೆ ಐಷಾರಾಮಿ ಜೀವನ ಸಾಗಿಸ್ಬೇಕು ಅಂದ್ರೆ ಇದೆಲ್ಲವನ್ನು ಫೇಸ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಸುಮ್ಮನೆ ಮನೇಲಿ ಕೂತ್ಕೊಳ್ರಿ, ಯಾರು ನಿಮಗೆ ಫೋಟೋ ಕಳ್ಸೋದಿಕ್ಕೆ ಹೋಗ್ತಾರೆ? ನಮ್ದಿಗೂ ಪ್ರತಿ ಸ್ಟೋರಿಗಳನ್ನು ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡಿ, ನೀವು ಒಂದಷ್ಟು ಜನ ಗೊತ್ತಾಗತ್ತೆ, ನಿನ್ ತಲೆ ಕಡ್ದು ಬಿಡ್ತೀನಿ, ನಿನ್ ಕೈ ಕಡ್ದು ಬಿಡ್ತೀನಿ, ನಿನ್ನ ಹೆಂಡತಿ ಬಿಡೋದಿಲ್ಲ, ಅಥವಾ ನಿಮ್ಮ ಮನೇಲಿ ಅವ್ರನ್ನ ಬಿಡೋದಿಲ್ಲ, ಇವ್ರನ್ನ ಬಿಡೋದಿಲ್ಲ, ರಾಶಿ ರಾಶಿ ಕಮೆಂಟ್ಸ್ ಇರುತ್ತೆ. ನಾವು ನೋಡೋದಕ್ಕೆ ಹೋಗೋದಿಲ್ಲ. ನೋಡಿದ್ರೆ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಹೋಗಿ ನಾವು ಹುಡ್ಕೊಂಡು ಕೊಲೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಇನ್ನು ನನ್ನ ಇನ್ಬಾಕ್ಸ್ ನಿಮ್ಗೆ ಯಾರಿಗೂ ಕೂಡ ಕಾಣೋದಿಲ್ಲ. ನಮ್ಮ ಇನ್ಬಾಕ್ಸ್ ಅನ್ನು ನೋಡ್ತಾ ಇದ್ರೆ ನಮಗೆ ಒಮ್ಮೊಮ್ಮೆ ಅನ್ಸ್ಬಿಡುತ್ತೆ, ಯಪ್ಪಬ್ಬ ಎಂಥವರೆಲ್ಲ ಇದ್ದಾರೆ ಅಂತೇಳಿ. ಕೆಟ್ಟ ಹಾಕೊಳಕ್ದಾಗ ಮೆಸೇಜು, ಕೆಟ್ಟ ಹಾಕೊಳಕ್ದಾಗ ಒಂದಷ್ಟು ಫೋಟೋಸ್ಗಳನ್ನು ಕಳಿಸ್ತಾರೆ. ಏನ್ ಮಾಡೋದಕ್ಕಾಗತ್ತೆ? ನನ್ಗೆ ಅದನ್ನು ಫೇಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಅತ್ಯಂತ ಸೂಕ್ಷ್ಮ ಅಂತ ಆದ್ರೆ ನಾನು ಚಾನಲ್ ಕ್ಲೋಸ್ ಮಾಡಿ ಮನೇಲಿ ಇದ್ದು ಬಿಟ್ರೆ ನನಗೆ ಯಾರು ಕಳಿಸ್ತಾರೆ ಹೇಳಿ? ಯಾರು ಕಮೆಂಟ್ಸ್ ಮಾಡ್ತಾರೆ? ಸೀದಾ ನನ್ನ ಊರು ಒಂದು ಹಳ್ಳಿ, ಆ ಹಳ್ಳಿಗೆ ಹೋಗಿದ್ದು ಬಿಡ್ತೀನಿ, ನನಗೆ ಯಾರು ಕಮೆಂಟ್ಸ್ ಮಾಡ್ತಾರೆ? ನಿಮ್ಮಲ್ಲಿ ಯಾರು ನನಗೆ ಮೆಸೇಜ್ ಮಾಡೋದಕ್ಕೆ ಬರ್ತೀರಿ? ನಾನು ಯಾರು ಅಂತ ನಿಮ್ಗೆ ಗೊತ್ತೇ ಇರೋದಿಲ್ಲ.
ಈಗ ನನಗೆ ಸಾರ್ವಜನಿಕ ಜೀವನ ಬೇಕು, ನಾನು ಒಂದು ಚಾನಲ್ ಅನ್ನ ನಡೆಸಬೇಕು ಅಂದ್ರೆ ಅದೆಲ್ಲವನ್ನು ತಡ್ಕೊಳ್ಳುವಂತ ಶಕ್ತಿ ನನಗೆ ಇರಲೇಬೇಕು. ಇಲ್ಲ ಅಂತಂದ್ರೆ ಮುಚ್ಕೊಂಡು ಮನೆಗೆ ಹೋಗಬೇಕು ನಾನು. ಇಷ್ಟೆಲ್ಲ ಮಾಡಿಬಿಟ್ಟು, ಚಾನಲ್ ಮಾಡಿಬಿಟ್ಟು, ಒಂದಷ್ಟು ವಿಡಿಯೋಗಳನ್ನು ಮಾಡಿಬಿಟ್ಟು, ಅಯ್ಯೋ ನನ್ನ ಹೆಂಡತಿಗೆ ಯಾರೋ ಬೈತಿದ್ದಾರೆ, ಅಯ್ಯೋ ನಮಗೆ ಇನ್ಯಾವುದೋ ಫೋಟೋ ಕಳಿಸ್ತಿದ್ದಾರೆ ಅಂತ ನಾನು ಅಳ್ತಾ ಕೂತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಥವಾ ಯಾರು ಕಳಿಸಿದ್ರು ಅಂತ ಅವ್ರನ್ನ ಟ್ರ್ಯಾಕ್ ಮಾಡಿ ಹುಡ್ಕೊಂಡೋಗಿ ಹೊಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ pavitra gowda ಮಾಡ್ತಿದ್ದ ಕೆಲಸ ಅದೇ, ಒಂದೊಂದಾಗಿ ಹೊರಗಡೆ ಬರುತ್ತೆ. ಹೇಳ್ತೀನಿ ಕೇಳಿ, ನನಗದನ್ನು ಬಾಯ್ಬಿಟ್ಟು ಹೇಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಈ ರೇಣುಕಾಸ್ವಾಮಿ ಒಬ್ಬರನ್ನ ಟಾರ್ಗೆಟ್ ಮಾಡಿಲ್ಲ ಈ pavitra gowda. ಈ pavitra gowda ಯಾರ್ಯಾರು ಕಮೆಂಟ್ಸ್ ಮಾಡಿದ್ದಾರೆ, ಯಾರ್ಯಾರು ಮೆಸೇಜ್ಗಳನ್ನು ಮಾಡಿದ್ದಾರೆ, ಯಾರ್ಯಾರು ವಿಜಯಲಕ್ಷ್ಮಿಯನ್ನ ಹೊಗಳಿದ್ದಾರೆ, ಒಬ್ರನ್ನು ಕೂಡ ಬಿಟ್ಟಿಲ್ಲ ರೀ ಈ ಹೆಣ್ಮಗಳು. ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು, ಮಾತಾಡ್ಲೇಬೇಕಾಗುತ್ತೆ, ಒಬ್ರನ್ನು ಬಿಟ್ಟಿಲ್ಲ. ಎಲ್ಲರ ಮೇಲೂ ದ್ವೇಷ ಸಾಧಿಸೋದು, ಎಲ್ಲರ ಮೇಲೂ ಹಠ ಸಾಧಿಸೋದು, ನಾನು ಯಾರು ಗೊತ್ತಾ ನಿಮಗೆ ಪಾಠ ಕಲಿಸ್ತೀನಿ ಎನ್ನುವ ರೀತಿಯಾದಂಥ ಮನೋಭಾವನೆ. ಎಲ್ರಿಗೂ ಯಾರು ಅಂತ ಹುಡುಕಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದು, ಅವರು ಏನೇನು ಪೋಸ್ಟ್ಗಳನ್ನು ಮಾಡ್ತಾರೆ ಅದನ್ನು ಗಮನಿಸೋದು, ಅದಾದ ಬಳಿಕ ಅವರಿಗೆ ವಾರ್ನಿಂಗ್ ಕೊಡಿಸುವಂತ ಕೆಲಸ ಬೇರೆ ಬೇರೆ ಫೇಕ್ ಅಕೌಂಟ್ಗಳ ಮೂಲಕ, ಇಂಥದ್ದೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಹೊರಗಡೆ ಬರುತ್ತೆ ಒಂದೊಂದಾಗಿ, ಇಲ್ಲಿಗೆ ಸ್ಟಾಪ್ ಆಗೋದಿಲ್ಲ, ಬರ್ತಾ ಹೋಗುತ್ತೆ. pavitra gowda ನಿಜ ಬಣ್ಣ ಏನು ಅಂತ ಗೊತ್ತಾಗುತ್ತೆ. ಇಲ್ಲೂ ಕೂಡ ಆಗಿದ್ದಷ್ಟೇ. ದರ್ಶನ್ಗೆ ಸ್ಕ್ರೀನ್ ಶಾಟ್ ಕಳಿಸಿ ಹೆಚ್ಚು ಕಡಿಮೆ 25 ದಿನ ಆಗಿದೆ. ಆದ್ರೆ ದರ್ಶನ್ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ, ಇಂಥವು ನೂರಾರು ಆಗುತ್ತೆ ಅಂತೇಳಿ. pavitra gowda ಬಿಟ್ಟಿಲ್ಲ. ನೀನೊಬ್ಬ ಸ್ಟಾರ್ ನಟ ಆಗಿಬಿಟ್ಟು ನಿನ್ನ ಪತ್ನಿಗೆ ಅಥವಾ ನಿನ್ನ ಗೆಳತಿಗೆ ಈ ರೀತಿ ಫೋಟೋ ಕಳಿಸಿದಾಗ ಸುಮ್ಮನೆ ಇರ್ತೀಯಾ ಅಂತೇಳಿ ರೊಚ್ಚಿಗೆ ಎಬ್ಬಿಸಿ ಪ್ರಚೋದನೆಗೊಳಪಡಿಸಿ ಅದಾದ ನಂತರ ಆತನ ಕಿಡ್ನಾಪ್ ಮಾಡಿ ಈ ರೀತಿಯಾಗಿ ಹೊಡೆಯಂಗ ಮಾಡಿದಂಥ ಹೆಣ್ಣು ಆಕೆ. ಅನುಭವಿಸ್ಬೇಕು, ಇನ್ನೂ ಅನುಭವಿಸಬೇಕು. ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಬಂಧುಗಳು, ಇದಿಷ್ಟು ಸದ್ಯದ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.